ಮಹಾರಾಷ್ಟ್ರ ಸರ್ಕಾರದಿಂದ ಮತ್ತೆ ಆಕ್ರಮಣಕಾರಿ ನಿಲುವನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ಇವತ್ತು MES ಮುಖಂಡರ ಸಭೆಯನ್ನ ಕರೆದಿದೆ ಮಹಾರಾಷ್ಟ್ರ ಸರ್ಕಾರ. ಈಗ ಮತ್ತೆ ಒಂದಷ್ಟು ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಮಹಾರಾಷ್ಟ್ರ ಮುಂದಾಗಿರುವಂಥದ್ದು. ಆ ಕಾರಣಕ್ಕಾಗಿ MES ಮುಖಂಡರ ಸಭೆಯನ್ನ ಕರೆದಿದೆ ಮಹಾರಾಷ್ಟ್ರ ಸರ್ಕಾರ. ಮುಂಬೈನಲ್ಲಿ ಮಧ್ಯಾಹ್ನ 12:15ಕ್ಕೆ ಈ ಮೀಟಿಂಗ್ ನಡೆಯುತ್ತೆ. ಮಹಾರಾಷ್ಟ್ರ ಗಡಿ ಉಸ್ತುವಾರಿ ಸಚಿವ ಶಂಭುರಾಜೆ ದೇಸಾಯಿ ನೇತೃತ್ವದಲ್ಲಿ ಈ ಸಭೆ ಇದೆ. ಸಚಿವರ ಸರ್ಕಾರಿ ಕಚೇರಿಯಲ್ಲಿ MES ಮುಖಂಡರು ಕೂಡ ಭಾಗಿಯಾಗ್ತಾ ಇದ್ದಾರೆ, ಅಧಿಕಾರಿಗಳು ಕೂಡ ಭಾಗಿಯಾಗ್ತಾ ಇದ್ದಾರೆ. ಮಾಜಿ ಶಾಸಕ ಮನೋಹರ ಕಿಣೇಕರ ನೇತೃತ್ವದ MES ಮುಖಂಡರು ಭಾಗಿಯಾಗ್ತಾ ಇದ್ದಾರೆ. ಸಭೆಯಲ್ಲಿ ವಿವಿಧ ಬೇಡಿಕೆಗಳ ಕುರಿತು MES ನಾಯಕರು ಚರ್ಚೆಯನ್ನ ಮಾಡಲಿದ್ದಾರೆ. ಇದರೊಂದಿಗೆ gadi vivada ಕುರಿತ ಕಾನೂನು ತಜ್ಞರೊಂದಿಗೆ ಸಮಾಲೋಚನೆಯನ್ನ ನಡೆಸಲಾಗತ್ತೆ. ಇವತ್ತು ಮೀಟಿಂಗ್ ಅನ್ನ ಇಟ್ಕೊಂಡಿದ್ದಾರೆ. ಯಾವ ರೀತಿಯಾಗಿ ಮಹಾರಾಷ್ಟ್ರ ಮತ್ತು ಕರ್ನಾಟಕ gadi vivada ಇದೆ, ಇದು ಮತ್ತಷ್ಟು ಜಾಸ್ತಿ ಆಗುವಂತ ಎಲ್ಲ ಸಾಧ್ಯತೆ, ಎಲ್ಲ ಲಕ್ಷಣ ಕಾಣಿಸ್ಕೊಳ್ತಾ ಇರುವಂಥದ್ದು. ಆಕ್ರಮಣಕಾರಿ ನಿಲುವನ್ನ ತೆಗೆದುಕೊಳ್ಳೋದಕ್ಕೆ ಮಹಾರಾಷ್ಟ್ರ ಇದೀಗ ಮುಂದಾಗ್ತಾ ಇದೆ. ಆ ಕಾರಣಕ್ಕಾಗಿ ಇವತ್ತು ಮೀಟಿಂಗ್ ಅನ್ನ ಕರೆಯಲಾಗಿದೆ. ಈ ಮೀಟಿಂಗ್ ನಲ್ಲಿ ಏನ್ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಯಾಕಂದ್ರೆ ಕರ್ನಾಟಕ ಸರ್ಕಾರ ಕೂಡ ಒಂದು ಗಟ್ಟಿ ನಿರ್ಧಾರವನ್ನ, ನಿಲುವನ್ನ ತೆಗೆದುಕೊಳ್ಬೇಕು ಅನ್ನುವಂಥ ಆಗ್ರಹ ಹೆಚ್ಚಾಗಿದೆ. ಇವಾಗ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್, ಬೆಳಗಾವಿಯಿಂದ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, ಒಂದಲ್ಲ ಒಂದು ರೀತಿಯಾದಂತಹ ಖ್ಯಾತಿಯನ್ನ ಮಹಾರಾಷ್ಟ್ರ ಯಾವಾಗ್ಲೂ ತೆಗಿತಾನೆ ಇದೆ. ಈಗ ಒಂದ್ ಹೆಜ್ಜೆ ಮುಂದೆ ಹೋಗಿದೆ, ಆಕ್ರಮಣಕಾರಿಯಾದಂಥ ನಿಲುವುಗಳನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗಿರುವಂಥದ್ದು. ಏನೆಲ್ಲ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದೆ ಮಹಾರಾಷ್ಟ್ರ, ಏನ್ ಮಾಡೋದಕ್ಕೆ ಹೊರಟಿದೆ?
ನೀತಿ ಪ್ರಮುಖವಾಗಿ ಕರ್ನಾಟಕ ಮಹಾರಾಷ್ಟ್ರ gadi vivada ದಶಕಗಳಿಂದಿದೆ. ಇಲ್ಲಿವರೆಗೆ ಕರ್ನಾಟಕದಲ್ಲಿ ಯಾವುದೇ ಸರ್ಕಾರ ಬರಲಿ, ಮಹಾರಾಷ್ಟ್ರದಲ್ಲಿ ಯಾವುದೇ ಸರ್ಕಾರ ಬಂದರೂ ಕೂಡ ಕೇವಲ ರಾಜಕೀಯ ಹೇಳಿಕೆಗಳಿಗೆ ಮಾತ್ರ ಈ ಒಂದು gadi vivada ಸೀಮಿತ ಆಗ್ತಾ ಇತ್ತು. ಆದರೆ 2004ರಲ್ಲಿ ಯಾವಾಗ ಒಂದು gadi ವಿವಾದವನ್ನು ಸುಪ್ರೀಂ ಕೋರ್ಟ್ನಲ್ಲಿ ಮಹಾರಾಷ್ಟ್ರ ಒಂದು ದಾವೆಯನ್ನು ಹೂಡಿತು, ಆವಾಗಿಂದ gadi vivada ವಿಚಾರವಾಗಿ ಮಹಾರಾಷ್ಟ್ರ ಪದೇ ಪದೇ ಏನು ತನ್ನ ಉದ್ದಟತನ ಪ್ರಶ್ನೆ ಮಾಡ್ತಾ ಬರ್ತಾ ಇದೆ. ಈಗ ಪ್ರಮುಖವಾಗಿ ಯಾವಾಗ ಕರ್ನಾಟಕದಲ್ಲಿ BJP ಸರ್ಕಾರ ಹೋಗಿ ಕಾಂಗ್ರೆಸ್ ಸರ್ಕಾರ ಬಂತು, ಬಂದಾದ ಬಳಿಕ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಏನು eknath shinde ನೇತೃತ್ವದ BJP ಸರ್ಕಾರ ಏನಿದೆ ಅದು gadi vivada ವಿಚಾರದಲ್ಲಿ ಆಕ್ರಮಣಕಾರಿಯ ಒಂದು ನಿಲುವುಗಳನ್ನು ಮತ್ತು ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದೆ ನೀತಿ. ಪ್ರಮುಖವಾಗಿ ನಿನ್ನೆ ಅಷ್ಟೇ ಏನು ಮಹಾರಾಷ್ಟ್ರದ ಏನು ಅಧಿವೇಶನ ಆರಂಭವಾಗಿದೆ. ಆ ಅಧಿವೇಶನದಲ್ಲಿ ಪ್ರಮುಖವಾಗಿ ಏನು ಮಹಾರಾಷ್ಟ್ರದ ರಾಜ್ಯಪಾಲರಾದಂಥ ರಮೇಶ್ ಅವರ ಕೈಯಿಂದ ಭಾಷಣವನ್ನು ಕೂಡ ಮಾಡ್ತಾರೆ. ಆ ಒಂದು ಭಾಷಣದಲ್ಲಿ gadi ವಿವಾದವನ್ನು ಮಹಾರಾಷ್ಟ್ರ ಸರ್ಕಾರ ಪ್ರಸ್ತಾಪಿಸುವಂಥ ಕೆಲಸ ಮಾಡುತ್ತೆ. ಅಂದರೆ ಕರ್ನಾಟಕ ಮಹಾರಾಷ್ಟ್ರ gadi vivada ಸುಪ್ರೀಂ ಕೋರ್ಟ್ನಲ್ಲಿದೆ. ಈ ಒಂದು gadi vivada ವಿಚಾರವನ್ನು ಮಹಾರಾಷ್ಟ್ರ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಜೊತೆಗೆ ಗಡಿ ಭಾಗದಲ್ಲಿರ್ತಕ್ಕಂಥ ಮರಾಠಿ ಭಾಷಿಕರಾಗ ಲಾಭ ಮಾಡುವ ಉದ್ದೇಶದಿಂದ ಏನು ಪ್ರಮುಖವಾಗಿ ಅನೇಕ ಯೋಜನೆಗಳನ್ನು ನಾವು ಜಾರಿ ಮಾಡ್ತಾ ಇದ್ದೇವೆ. ಅದರ ಶೈಕ್ಷಣಿಕವಾಗಿ ಮತ್ತು ಆರೋಗ್ಯ ಕ್ಷೇತ್ರ ಸೇರಿದಂತೆ ವಿವಿಧ ಯೋಜನೆಗಳನ್ನ ನಾವು ಜಾರಿ ಮಾಡ್ತಾ ಇದ್ದೇವೆ ಅನ್ನೋಂಥ ಏನು ಮಾತುಗಳನ್ನು, ಏನು ಭಾಷಣವನ್ನು ಈಗ ರಾಜ್ಯಪಾಲರ ಮೂಲಕ ಮಹಾರಾಷ್ಟ್ರ ಸರ್ಕಾರ ಹೇಳಿಸಿರ್ತಕ್ಕಂಥದ್ದು. ಅಂದರೆ ಮಹಾರಾಷ್ಟ್ರದ ಏನು ಅಸೆಂಬ್ಲಿಯಲ್ಲಿ ಪ್ರಮುಖವಾಗಿ ಈ ಒಂದು gadi vivada ವನ್ನು ರಾಜ್ಯಪಾಲರ ಭಾಷಣದಲ್ಲಿ ಹೇಳಿಸುವ ಮೂಲಕ ಮಹಾರಾಷ್ಟ್ರ ಸರ್ಕಾರ ತನ್ನ ಉದ್ದಟತನವನ್ನು ಪ್ರದರ್ಶನ ಮಾಡಿದೆ ಅಂತ ಹೇಳ್ಬೋದು. ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ತರುವಂಥ ಕೆಲಸವನ್ನು ಮಾಡಿದೆ ಅಂತ ಹೇಳ್ಬೋದು. ಯಾಕಂದರೆ ಕರ್ನಾಟಕ ಮಹಾರಾಷ್ಟ್ರ gadi vivada ಸುಪ್ರೀಂ ಕೋರ್ಟ್ನಲ್ಲಿದೆ. ಸುಪ್ರೀಂ ಕೋರ್ಟ್ನಲ್ಲಿ gadi vivada ವಿಚಾರವಾಗಿ ತೀರ್ಮಾನ ಬರುವವರೆಗೂ ಕೂಡ ಕರ್ನಾಟಕ ಮಹಾರಾಷ್ಟ್ರ ಎರಡು ರಾಜ್ಯ ಸರ್ಕಾರಗಳು ಯಾವುದೇ ರೀತಿಯ ಗಡಿಯ ಪ್ರದೇಶಗಳನ್ನು ಕ್ಲೇಮ್ ಮಾಡುವಂತಿಲ್ಲ, gadi vivada ವಿಚಾರವನ್ನು ಪ್ರಸ್ತಾಪ ಮಾಡುವಂತಿಲ್ಲ ಅನ್ನೋಂಥ ಏನು ಎಚ್ಚರಿಕೆಯನ್ನು ಕೂಡ ಕಳೆದ ಏನು ವರ್ಷವಷ್ಟೇ ಏನು ಅಮಿತ್ ಶಾ ಅವರ ನೇತೃತ್ವದಲ್ಲಿ ಎರಡು ರಾಜ್ಯಗಳ ಮುಖ್ಯಮಂತ್ರಿಯ ಸಭೆ ನಡೆಯಿತು. ಆ ಸಭೆಯಲ್ಲಿ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಇದನ್ನ ಇಲ್ಲಿ ಮಹಾರಾಷ್ಟ್ರ ಸರ್ಕಾರ ಈಗ ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ತರುವಂಥ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದೆ. ಯಾಕಂದ್ರೆ eknath shinde ಇದೇ ಗಡಿ ಹೋರಾಟದಿಂದಲೇ ಒಂದು ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಗುರುತಿಸಿಕೊಂಡವರು. ಈಗ ಅವರೇ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಉದ್ದಟತನವನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ ನೀತಿ. ಇಲ್ಲಿ ಪ್ರಮುಖವಾಗಿ ನೋಡಬೇಕಾದ್ರೆ ನೀತಿ, ಈಗಾಗಲೇ ಮಹಾರಾಷ್ಟ್ರ ಸರ್ಕಾರ ಏನು ಮಹಾತ್ಮ ಫುಲೆ ಆರೋಗ್ಯ ವಿಮೆ ಯೋಜನೆಯನ್ನ ಜಾರಿಗೊಳಿಸಿರ್ತಕ್ಕಂಥದ್ದು. ಅದು ಏನು 865 ಏನು ಹಳ್ಳಿ ಮತ್ತು ಪ್ರದೇಶಗಳು ಬರ್ತಾವೆ ಕರ್ನಾಟಕದ ಗಡಿ ಭಾಗದಲ್ಲಿ ಇರ್ತಕ್ಕಂಥ, ಇಲ್ಲಿ ಒಂದು ಅದನ್ನು ಜಾರಿಗೊಳಿಸೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. ಈಗಾಗಲೇ ಬೆಳಗಾವಿಯಲ್ಲಿ 5 ಕೇಂದ್ರ ಆರಂಭಿಸಿದ್ರು, ಅದಕ್ಕೆ ಜಿಲ್ಲಾಡಳಿತ ಬ್ರೇಕ್ ಹಾಕಿದ್ರು. ಆ ಒಂದು ಕಾರಣಕ್ಕಾಗಿ ಗಡಿ ಭಾಗದಲ್ಲಿ ಹೊಂದಿಕೊಂಡಿರ್ತಕ್ಕಂಥ ಸಿನ್ನೋಳಿಯಲ್ಲಿ ಅದರ ಕೇಂದ್ರವನ್ನು ಸ್ಥಾಪನೆ ಮಾಡೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. ಇದೇ 24ನೇ ತಾರೀಕು ಆರೋಗ್ಯ ವಿಮೆ ಕೇಂದ್ರವನ್ನು ಗಡಿ ಭಾಗದಲ್ಲಿ, ಅಂದರೆ ಬೆಳಗಾವಿ ಭಾಗದಲ್ಲಿರ್ತಕ್ಕಂಥ ಜನರು ಏನು ಅಲ್ಲಿ ಗಡಿ ಭಾಗದಲ್ಲಿ ಹೋಗಿ ಆರೋಗ್ಯ ಸ್ಕೀಮ್ನ ಲಾಭ ಪಡಿಬೇಕು ಅನ್ನೋಂಥ ನಿಟ್ಟಿನಲ್ಲಿ ಒಂದು ಹುನ್ನಾರವನ್ನು ಮಹಾರಾಷ್ಟ್ರ ಸರ್ಕಾರ ನಡೆಸ್ತಾ ಇದೆ. ಇನ್ನೊಂದು ಪ್ರಮುಖವಾಗಿ ಏನಂದರೆ, ಇವತ್ತು ಮಹಾರಾಷ್ಟ್ರದ ಮುಂಬೈನಲ್ಲಿ ಒಂದು ಮಹತ್ವದ ಸಭೆ ನಡೆಯಲಿದೆ. ಏನು ಮಹಾರಾಷ್ಟ್ರದ ಗಡಿ ಉಸ್ತುವಾರಿ ಸಚಿವ ಮತ್ತು ಅಬಕಾರಿ ಸಚಿವ ಆದಂಥ ಶಂಭುರಾಜೇ ದೇಸಾಯಿ ನೇತೃತ್ವದಲ್ಲಿ ಒಂದು ಸಭೆ ನಡೆಯಲಿದೆ. ಮಧ್ಯಾಹ್ನ 12:15ಕ್ಕೆ ಒಂದು ಸಭೆ ನಡೆಯುವಂಥದ್ದು. ಈ ಸಭೆಗೆ ಬೆಳಗಾವಿಯಲ್ಲಿರ್ತಕ್ಕಂಥ ನಾಡದ್ರೋಹಿ MES ಪುಂಡರಿಗೆ ಆಹ್ವಾನ ಕೊಡಲಾಗಿದೆ. ಅಂದರೆ ಮಾಜಿ ಶಾಸಕ ಆದಂಥ ಏನು ಮನೋಹರ್ ಕಿನೇಕರ್ ನೇತೃತ್ವದ MES ಮುಖಂಡರಿಗೆ ಒಂದು ಆಹ್ವಾನ ಕೊಡಲಾಗಿದೆ. ಈ ಒಂದು MES ಮುಖಂಡರು ಕೂಡ ಇವತ್ತು ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. MES ಪುಂಡರ ಏನೆಲ್ಲ ಬೇಡಿಕೆಗಳಿದಾವೆ, ಬೇಡಿಕೆಗಳ ಕುರಿತು ಈ ಒಂದು ಸಭೆಯಲ್ಲಿ ಚರ್ಚೆ ಆಗುತ್ತೆ. MES ಪುಂಡರ ಮೊದಲ ಬೇಡಿಕೆ ಏನಂದರೆ, ಬೆಳಗಾವಿ ಸೇರಿದಂತೆ 865 ಪ್ರದೇಶಗಳು ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅನ್ನೋಂಥ ಹೋರಾಟ ಇದೆ. ಆ ಹೋರಾಟ ಗಡಿಯಲ್ಲಿ ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಈ ಒಂದು ವಿವಾದ ಇರ್ತಕ್ಕಂಥ ಹಿನ್ನೆಲೆ ಸುಪ್ರೀಂ ಕೋರ್ಟ್ನಲ್ಲಿ ಆದಷ್ಟು ಬೇಗ ಇದೊಂದು ವಿಚಾರಣೆ ಆಗಬೇಕು ಅನ್ನೋಂಥ ಒತ್ತಾಯವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಿರ್ತಕ್ಕಂಥದ್ದು. ಅದರ ಜೊತೆಗೆ ಗಡಿ ಭಾಗದಲ್ಲಿ ಮರಾಠಿ ಭಾಷಿಕರಿಗೆ ತಮ್ಮ ಮರಾಠಿ ಭಾಷೆಯಲ್ಲಿ ದಾಖಲೆಗಳು ಕೊಡಬೇಕು ಮತ್ತು ಮರಾಠಿಯಲ್ಲಿ ನಾಮಫಲಕ ಹಾಕೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥ ಸೇರಿದಂತೆ 10 ಹಲವು ಬೇಡಿಕೆಗಳನ್ನು MES ಪುಂಡ್ರು ಇವತ್ತು ಮಹಾರಾಷ್ಟ್ರ ಸರ್ಕಾರ ಮುಂದೆ ಇಡುವಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಅದರ ಜೊತೆಗೆ ಈ ಒಂದು MES ಪುಂಡರ ಒಂದು ಸಭೆಯಾದ ಬಳಿಕ ಏನು ಗಡಿ ಉಸ್ತುವಾರಿ ಸಚಿವ ಶಂಭುರಾಜ ದೇಸಾಯಿ ಏನಿದ್ದಾರೆ ಅವರು ಏನು ಕಾನೂನು ತಜ್ಞರ ಸಭೆ ನಡೆಸಲಿದ್ದಾರೆ ಅನ್ನುವಂಥ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಅಂದರೆ ಸುಪ್ರೀಂ ಕೋರ್ಟ್ನಲ್ಲಿ ಏನು gadi vivada ವಿಚಾರ ಇದೆ, ಆ ವಿಚಾರವಾಗಿ ಮಹಾರಾಷ್ಟ್ರ ಸರ್ಕಾರ ಯಾವ ರೀತಿ ಒಂದು ಸಿದ್ಧತೆ ಮಾಡಿಕೊಂಡಿದೆ, ಒಂದು ವೇಳೆ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಪ್ರಕರಣದ ವಿಚಾರಣೆ ಆರಂಭಗೊಂಡ್ರೆ ಆಗ ಮಹಾರಾಷ್ಟ್ರ ಸರ್ಕಾರದ ವಾದ ಯಾವ ರೀತಿ ಇರುತ್ತೆ ಅನ್ನುವಂಥ ವಿಚಾರವಾಗಿ ಮತ್ತು ಅದಕ್ಕೆ ಪೂರಕವಾದಂಥ ಸಿದ್ಧತೆಯನ್ನು ಮಹಾರಾಷ್ಟ್ರ ಸರ್ಕಾರದ ಏನು ಕಾನೂನು ತಜ್ಞರು ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಅನ್ನೋ ವಿಚಾರವಾಗಿ ಕೂಡ ಸಭೆ ನಡೆಯಲಿದೆ. ಒಂದು ವಿಚಾರ ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕು ನಿತ್ಯ, 2004ರಲ್ಲಿ ಒಂದು ಸುಪ್ರೀಂ ಕೋರ್ಟ್ನಲ್ಲಿ gadi vivada ಅರ್ಜಿ ಏನು ದಾವೆಯನ್ನು ಮಹಾರಾಷ್ಟ್ರ ಹೂಡಿದೆ. ಇಲ್ಲಿವರೆಗೂ ಕೂಡ ಒಂದೇ ಒಂದು ಬಾರಿ ಕೂಡ ಈ ಒಂದು ಸುಪ್ರೀಂ ಕೋರ್ಟ್ ಬೆಂಚ್ ಮುಂದೆ ಇದೊಂದು ವಿಚಾರಣೆಗೆ ಬಂದಿಲ್ಲ. ಅಂದರೆ ಪ್ರತಿ ಬಾರಿ ಕೂಡ ಈ ಒಂದು ಅರ್ಜಿ ವಿಚಾರಣೆ ಬಂದಂಥ ಸಂದರ್ಭದಲ್ಲಿ ಇದಕ್ಕೆ ದಿನಾಂಕವನ್ನು ಏನು ಮುಂದೂಡಲಾಗ್ತಾ ಬಂದಿದೆ. ಯಾಕಂದರೆ ಪ್ರಮುಖವಾಗಿ gadi vivada ಏನಿದೆ ಅದು ಸುಪ್ರೀಂ ಕೋರ್ಟ್ ವ್ಯಾಪ್ತಿಗೆ ಬರೋದಿಲ್ಲ ಅನ್ನೋಂಥ ವಾದವನ್ನು ಕರ್ನಾಟಕದ ಪ್ರಬಲವಾಗಿರ್ತಕ್ಕಂಥದ್ದು. ಯಾಕಂದರೆ ಗಡಿಗಳನ್ನು ಗುರುತಿಸುವಂಥ ಒಂದು ಏನು ಅಧಿಕಾರ ಸಂಸತ್ತಿಗಿದೆ ಹೊರತಾಗಿ ಸುಪ್ರೀಂ ಕೋರ್ಟಿಗಿಲ್ಲ ಅನ್ನುವಂಥ ಒಂದು ವಾದವನ್ನು ಕರ್ನಾಟಕ ಹೊಂದಿದೆ. ಇದು HK Patil ಈ ಹಿಂದೆ ಗಡಿ ಉಸ್ತುವಾರಿ ಸಚಿವರಾಗಿದ್ದರು, ಆಗಿನಿಂದಲೂ ಕೂಡ ಈ ವಾದವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಮಹದಾಯಿ ಏನು ಪ್ರಮುಖವಾಗಿ ಮಹಾಜನ್ ವರದಿ ಅಂತಿಮ ಅನ್ನೋಂಥ ಮಾತನ್ನು ಕೂಡ ಕರ್ನಾಟಕ ಸರ್ಕಾರ ಹೇಳ್ಕೊಂಡು ಬರ್ತಾ ಇದೆ. ಮಹಾಜನ್ ವರದಿ ಅಂತಿಮ ಆದರೂ ಕೂಡ ಕೆಲವೊಂದು ಈಗಿರ್ತಕ್ಕಂಥ ಕರ್ನಾಟಕದ ಪ್ರದೇಶಗಳು ಕೂಡ ಮಹಾರಾಷ್ಟ್ರಕ್ಕೆ ಹೋಗಬೇಕಾಗುತ್ತೆ. ಆದರೆ ಮಹಾಜನ್ ವರದಿಯನ್ನು ಏನು ಪ್ರಮುಖವಾಗಿ ಮಹಾರಾಷ್ಟ್ರ ಒಪ್ತಾ ಇಲ್ಲ. ಯಾಕಂದ್ರೆ ಮಹಾಜನ್ ವರದಿಯಲ್ಲಿ ಬೆಳಗಾವಿ ಇಲ್ಲ, ಆ ಒಂದು ಕಾರಣಕ್ಕಾಗಿ ಅದು ಒಪ್ತಾ ಇಲ್ಲ. ಹಾಗಾಗಿ ಈ ಎಲ್ಲ ವಿಚಾರಗಳು ಕೂಡ ಕಾನೂನಾತ್ಮಕವಾಗಿ ಸಾಕಷ್ಟು ತೊಡಕುಗಳಿದ್ದಾವೆ. ಜೊತೆಗೆ ಮಹಾಜನ್ ವರದಿ ಅಂತಿಮ ಆದರೂ ಕೂಡ ಸಾಕಷ್ಟು ಕೆಲವು ಪ್ರದೇಶಗಳಿಗೆ ಇರ್ತಕ್ಕಂಥ ಪ್ರದೇಶಗಳು ಕೂಡ ಕಳೆದುಕೊಳ್ಳುವಂಥ ಪರಿಸ್ಥಿತಿ ಕೂಡ ಇರ್ತಕ್ಕಂಥದ್ದು. ಈಗಾಗಲೇ ಮಹಾರಾಷ್ಟ್ರ ಏನು 865 ಪ್ರದೇಶಗಳನ್ನು ಏನು ತನ್ನ ವ್ಯಾಪ್ತಿಗೆ ತೆಗೆದುಕೊಳ್ಳೋದಕ್ಕೆ ಏನೆಲ್ಲ ಒಂದು ಹುನ್ನಾರ ನಡೆಸ್ತಾ ಇದೆಯೋ ಅದಕ್ಕೆ ಪೂರಕವಾಗುವಂಥ ನಿಟ್ಟಿನಲ್ಲಿ ದಾಖಲೆಗಳನ್ನು ಸೃಷ್ಟಿ ಮಾಡುವಂಥ ನಿಟ್ಟಿನಲ್ಲಿ ಒಂದು ಆರೋಗ್ಯ ವಿಮೆ ಯೋಜನೆಯನ್ನು ಜಾರಿಗೊಳಿಸಿರ್ತಕ್ಕಂಥದ್ದು. ಈ ವಿಮೆಯ ಲಾಭ ಪಡಿಬೇಕಂದ್ರೆ ಗಡಿಭಾಗಲಿರ್ತಕ್ಕಂಥ ಮರಾಠಿ ಭಾಷಿಕರು ನಾನು MESನ ನಿಷ್ಠಾವಂತ ಕಾರ್ಯಕರ್ತ ಅನ್ನುವಂಥ ಒಂದು ಏನು ಮುಚ್ಚಳಿಕೆ ಬರೆದುಕೊಡ್ಬೇಕಾಗತ್ತೆ. ಈ ಮೂಲಕ MES ತೆಗೆದುಕೊಳ್ಳುವಂಥ ಈ ನಿರ್ಧಾರಗಳು, ತೀರ್ಮಾನಗಳಿದೆ, ಅದಕ್ಕೆ ನಾನು ಬದ್ಧನಾಗಿರ್ತೇನೆ ಅನ್ನುವಂಥ ಒಂದು ಪರೋಕ್ಷವಾಗಿ ಸಮ್ಮತಿ ಪಡೆದಂತೆ. ಸೊ ಇದಕ್ಕೆ ಬ್ರೇಕ್ ಹಾಕುವಂಥ ಕೆಲಸವನ್ನು ಕರ್ನಾಟಕ ಸರ್ಕಾರ ಮಾಡಬೇಕು. ಕರ್ನಾಟಕ ಸರ್ಕಾರ ಯಾವುದೇ ರೀತಿ, ಅದು ಹಿಂದೆ BJP ಆಗಿರ್ಬೋದು, ಸದ್ಯ ಕಾಂಗ್ರೆಸ್ ಆಗಿರ್ಬೋದು, ಯಾವುದೇ ಸರ್ಕಾರ ಕೂಡ ಕರ್ನಾಟಕ ಏನು gadi vivada ವಿಚಾರದಲ್ಲಿ ಏನು ಮಹಾರಾಷ್ಟ್ರ ಯಾವ ರೀತಿ ಆಕ್ರಮಣಕಾರಿ ನಿಲುವನ್ನು ತೆಗೆದುಕೊಳ್ತಾ ಇದೆಯೋ, ಆಕ್ರಮಣಕಾರಿ ಒಂದು ನಡೆಯನ್ನು ಪ್ರದರ್ಶನ ಮಾಡ್ತಿದೆಯೋ ಅದಕ್ಕೆ ಒಂದು ಕೌಂಟರ್ ಕೊಡುವಂಥ ನಿಟ್ಟಿನಲ್ಲಿ ನಿರ್ಧಾರ ತೆಗೆದುಕೊಳ್ತಾ ಇಲ್ಲ. ಕೇವಲ ರಾಜಕೀಯ ಹೇಳಿಕೆಯನ್ನು ಕೊಡಲಾಗ್ತಾ ಇದೆ ಹೊರತಾಗಿ ಗಟ್ಟಿಯಾಗಿ ಇದನ್ನು ಖಂಡಿಸುವುದು ಮತ್ತು ಪದೇ ಪದೇ ಕಾಲ್ ಕೆದರಿ ಏನು ಗಡಿ ತಂಟೆಯನ್ನು ಏನು ಖ್ಯಾತಿ ತೆಗಿತಿರ್ತಕ್ಕಂಥ ಮಹಾರಾಷ್ಟ್ರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ನಿಟ್ಟಿನಲ್ಲಿ ಯಾವುದೇ ರೀತಿಯ ಹೆಜ್ಜೆಗಳನ್ನು ಕರ್ನಾಟಕ ಸರ್ಕಾರ ತೆಗೆದುಕೊಳ್ತಾ ಇಲ್ಲ. ಈಗ ಏನು eknath shinde ಸರ್ಕಾರ ತೆಗೆದುಕೊಳ್ತಿರ್ತಕ್ಕಂಥ ತೀರ್ಮಾನಗಳು ನೋಡೋದಾದರೆ ಮುಂದಿನ ದಿನಗಳಲ್ಲಿ ಮಾರಕ ಆಗುವಂಥ ಆತಂಕ ಇಲ್ಲಿ ಕನ್ನಡಿಗರು ಕಾಡ್ತಾ ಇದೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಅನೇಕ ಪ್ರಕರಣಗಳು ಬೇರೆ ಬೇರೆಯ ಒಂದು ಏನು ಆಯಾಮಗಳು ಪಡೆದುಕೊಂಡಂತೆ ಇದೆ. ಹೀಗಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಇರ್ತಕ್ಕಂಥ ಈ ಒಂದು ಗಡಿವಾದ ವಿಚಾರವನ್ನು ಕರ್ನಾಟಕ ಸರ್ಕಾರ ಹಗುರವಾಗಿ ತೆಗೆದುಕೊಳ್ಬಾರ್ದು. ಗಡಿ ಭಾಗದಲ್ಲೇ ಒಂದು ಏನು ಕರ್ನಾಟಕ ಸರ್ಕಾರ ಏನು ಮಹಾರಾಷ್ಟ್ರ ಏನು ಉದ್ದಟತನ ಪ್ರಶ್ನೆ ಮಾಡ್ತಾ ಇದೆ, ಅದಕ್ಕೆ ಬ್ರೇಕ್ ಹಾಕುವಂಥ ಕೆಲಸವನ್ನು ಮಾಡಬೇಕು. ಮೊದಲು ಈ ಒಂದು ಗಡಿ ವಿವಾದಕ್ಕೆ ಮೂಲ ಆಗಿರ್ತಕ್ಕಂಥ ನಾಡದ್ರೋಹಿ MES ಪುಂಡ್ರೇನಿದ್ದಾರೆ ಅವರಿಗೆ ಕಡಿವಾಣ ಹಾಕಬೇಕು. MES ಅನ್ನ ನಿಷೇಧ ಮಾಡುವಂಥದ್ದಾಗಿರ್ಬೋದು, ಜೊತೆಗೆ MES ಪುಂಡ್ರನ್ನು ಗಡಿಪಾರು ಮಾಡುವಂಥದ್ದಾಗಿರ್ಬೋದು. ಯಾಕಂದರೆ ಈ ಒಂದು ಆಕ್ಟಿವಿಟಿ ಮಾಡ್ತಿರ್ತಕ್ಕಂಥ ಮಹಾರಾಷ್ಟ್ರ ಏಕೀಕರಣ ಸಮಿತಿಗೆ ಬ್ರೇಕ್ ಹಾಕಿದಾಗ ಗಡಿ ವಿವಾದದ ಏನಿದೆ ರಾಜಕೀಯವಾಗಿ ಅಸ್ತಿತ್ವ ಕಳೆದುಕೊಂಡಂಥ MES ಇನ್ನಷ್ಟು ಸಂಪೂರ್ಣವಾಗಿ ಅದು ಏನು ಸಂಪೂರ್ಣವಾಗಿ ನಿರ್ನಾಮ ಆಗುತ್ತೆ ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ಗಟ್ಟಿಯಾದಂಥ ನಿರ್ಧಾರ ತೆಗೆದುಕೊಳ್ತಾ ಇಲ್ಲ. ಕೇವಲ ವೋಟ್ ಬ್ಯಾಂಕ್ politics, ಮರಾಠ ಮತಗಳ ಓಲೈಕೆಯ ಕಾರಣಕ್ಕಾಗಿ ಅದು ಕಾಂಗ್ರೆಸ್ ಆಗಿರ್ಬೋದು ಅಥವಾ BJP ಆಗಿರ್ಬೋದು, ಓಲೈಕೆ ರಾಜಕಾರಣ ಏನು ಮಾಡ್ತಾ ಇದೆಯೋ ಅದರ ಪರಿಣಾಮ gadi vivada ಸಾಕಷ್ಟು ಈಗ ಏನು ಕನ್ನಡಿಗರಲ್ಲಿ ಆತಂಕ ಸೃಷ್ಟಿ ಮಾಡಿದೆ ಅಂತ ಹೇಳ್ಬೋದು. ನಿತ್ಯ ವಿಶೇಷವಾಗಿ ಈ ಒಂದು gadi vivada ವಿಚಾರವಾಗಿ ಬೆಳಗಾವಿ ಜಿಲ್ಲೆಯನ್ನು ವಿಭಜನೆ ಮಾಡಬಾರ್ದು ಅನ್ನೋದು ಕೂಗು ಇರ್ತಕ್ಕಂಥದ್ದು. ಆದರೆ ಬೆಳಗಾವಿ ಜಿಲ್ಲೆಯ ಪವರ್ಫುಲ್ ರಾಜಕಾರಣ ಇದೆ, ಇದರಿಂದ ಸರ್ಕಾರಕ್ಕೆ ಆಗಾಗ ಒಂದು ಮಗ್ಗಲ ಮೂಲ ಚುಚ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡುವಂಥ ಚರ್ಚೆ ಹಂತಕ್ಕೂ ಕೂಡ ಸರ್ಕಾರ ಈಗಾಗಲೇ ವರದಿ ತರಿಸ್ಕೊಳ್ಳುವಂಥ ಕೆಲಸ ಮಾಡ್ತಾ ಇದೆ. ಇದೆಲ್ಲವೂ ಕೂಡ ನೋಡೋದಾದ್ರೆ ಎಲ್ಲೋ ಒಂದು ಕಡೆ gadi vivada ವಿಚಾರದಲ್ಲಿ ಸರ್ಕಾರ ತನ್ನ ನಿಲುವನ್ನ ಗಟ್ಟಿಗೊಳಿಸಬೇಕಾಗಿದೆ ಅನ್ನುವಂಥ ಒಂದು ಕೂಗು ಕನ್ನಡಿಗರಿಂದ ಕೇಳಿ ಬರ್ತಾ ಇದೆ. ನೀತಿ.
ಓಕೆ, thank you Shraddha ತಮ್ಮೆಲ್ಲ ಡೀಟೇಲ್ಸ್ಗಾಗಿ.